ಕಚಡ ನನ್ನ ಮಗ ಅಂತ ಹೇಳ್ಕೊಂತೀಯಲ್ಲ ನೀನು, ಕಚಡನೇ ನೀನೀಗ. ಯಾಕೆ ಮೈಸೂರಲ್ಲಿ ನಿನ್ನ ತೋಪಲ್ಲಿ ಜಾಗ ಇಲ್ವಾ, ನಿನ್ನ ಜಮೀನಲ್ಲಿ ಜಾಗ ಇಲ್ವಾ? ಅಲ್ಲಿ ಊತಾಕು ಕ್ರೀ ಮಾಡ್ತೆ. ಅವ್ರ ಹೆಂಡ್ತಿಗೆ ಫೋನ್ ಮಾಡ್ದ ಅವನು, ಕ್ರೀ ಮಾಡ್ತೆ. ಅವ್ರ ಹೆಂಡ್ತಿಗೆ ಫೋನ್ ಮಾಡ್ದ ಅವನು.
ಇಲ್ಲೇನೋ ಒಂದು ಪಿತೂರಿ ಇದೆ ಸರ್. ಹೇಗೆ ಅಂತಂದರೆ ಸರ್, ಆ್ಯಕ್ಚುಲಿ ಡಿ ಬಾಸ್ ಅವರ ವಿರುದ್ಧವಾಗಿ ಪ್ರತಿಭಟನೆಗಳು ನಡೆದು, ಸುಮಾರು ಕಡೆ ಪ್ರತಿಭಟನೆಗಳು ನಡೆದು. ಆ ಪ್ರತಿಭಟನೆ ಕೆಲವು ಮಂಡ್ಯದಲ್ಲಿ ನಡಿಬೇಕಾದ್ರೆ ಅಲ್ಲಿಗೆ ಬಂದಿದ್ರಲ್ಲ ಸರ್, ಪ್ರತಿಭಟನೆ ಮಾಡಕ್ಕೆ ಬಂದಿದ್ರಲ್ಲ ಲೇಡೀಸು ಜೆಂಟ್ಸು ಇವರೆಲ್ಲ, ಅವರಿಗೆ ಆ್ಯಕ್ಚುಲಿ ದುಡ್ಡು ಕೊಟ್ಬಿಟ್ಟು ಕರ್ಕೊಂಡು ಬಂದಿದ್ರು ಸರ್. ಯಾರೋ ಒಬ್ಬ ಮಾತಾಡಿಸ್ತಾ ಅವ್ರನ್ನ, ಈಗ ನೋಡಿ ಸ್ನೇಹಿತರೆ ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಇಲ್ಲಿ ಏನಿದೆ ಅಂತ ತೋರಿಸ್ತೀನಿ ಬನ್ನಿ ಅಂದ್ಬಿಟ್ಟು ಸೈಡ್ ಆ ಕಡೆಗೆ ಹೋಗ್ಬಿಟ್ಟು ಅಲ್ಲಿ ಪ್ರತಿಭಟನೆ ಮಾಡ್ತಿದ್ದವ್ರನ್ನ ಸೈಡ್ ಕರ್ಕೊಂಡು ಮಾತಾಡಿಸ್ತಾ, ಎಷ್ಟು ಕೊಡ್ತಾ ಇದ್ದಾರೆ ನಿಮಗೆ ಅಂತ, 500 ರೂಪಾಯಿ ಕೊಟ್ರ, 5,000 ರೂಪಾಯಿ ಕೊಡ್ತಾರೆ ಅಂತ ಮಾತಾಡ್ತಾ ಇದ್ದಾರೆ ಅಂತಂದ್ರೆ ಒಬ್ಬ ಮಹಿಳೆ ಹೇಳ್ತಾಳೆ, ಸುಮ್ಗಿರು ಮಗ ಯಾಕಂಗಂತೀಯ, 150 ರೂಪಾಯಿ ಕೊಟ್ಟಿದ್ದಾರೆ ಅಷ್ಟೇ ಕಣ ಅಂತ ಅಂತಾರೆ. ಅಂದ್ರೆ ಸರ್ ದುಡ್ಡು ಕೊಟ್ಟು ಕರ್ಕೊಂಡ್ಬಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಎಸ್, ದರ್ಶನ್ ಅವರ ಮೇಲೆ ಏನೋ ಮಾಡಕ್ಕೆ ಇದನ್ನ ಮಾಡ್ತಾ ಇದ್ದಾರೆ, ಅವರು ದುಡ್ಡನ್ನ ಚೆಲ್ಲಿ ಮಾಡ್ತಾ ಇದ್ದಾರೆ ಅಂತಂದ್ರೆ ಅಂತ ವ್ಯಕ್ತಿಗಳು ಇಲ್ಲಿದ್ದಾರೆ ಭೂಮಿ ಮೇಲೆ ಅಂದ್ರೆ ಎಸ್, ದರ್ಶನ್ ಅವ್ರ ಮೇಲೆ ಪಕ್ಕ ಪಿತೂರಿ ನಡೀತಾ ಇದೆ ಅಂತ ನನ್ಗೆ ಅವತ್ತೇ ಗೊತ್ತಾಗಿದ್ದು ಸರ್.
ಇರೋ ಜನ ಅಣ್ಣ ನೀನು ಸೂಪರ್ ಅಣ್ಣ, ಹೌದಪ್ಪ ನಾನು ಸೂಪರ್, ಎಷ್ಟರ ಮಟ್ಟಿಗೆ ಒಪ್ಕೊಳ್ತೀಯ ಅದನ್ನು? ಇನ್ನೊಬ್ಬನಿಗೆ ನಾನು ಚಪ್ಲಿಲಿ ಹೊಡಿತೀನಿ, ಅವನು ಸಾಯೋಂಗೆ ಹೊಡಿತೀನಿ, ಅವನಿಗೆ ಸಾಯಿ ಬಡಿತೀನಿ, ಮತ್ತು ಅವನಿಗೆ ಶಾಕ್ ಟ್ರೀಟ್ಮೆಂಟ್ ಕೊಡ್ತೀನಿ ಅಂದಾಗ ಏಯ್ ನಿಲ್ಸ್ರೋ ಏನರೋ ಮಾಡ್ತಾಯಿದ್ದೀರಾ ಅಂತ ಹೇಳಕ್ಕೆ ಬುದ್ಧಿ ಇಲ್ವಾ ನಿನಗೆ?
ಏನೋ ನಡೀತಾ ಇದೆ ಇಲ್ಲಿ, ಏನೋ ಸಮಥಿಂಗ್ ಇಂಟು ರಾಂಗ್ ಅಂತ ಅನ್ಸುತ್ತೆ ಸರ್.
ಯಾರಾದರೂ ಬಂದು ನಿನ್ನ ಹೆಂಡ್ತಿಗೆ ನೀನು ಕಪ್ ಕಪಾಳ ಕೊಡಿ, ಬಾಸುಂಡೆ ಬರೋಂಗೆ ಹೊಡಿ ಅಂತ ಹೇಳಿದಾಗ ಅದನ್ನು ಯಾರಾದರೂ ಬಂದು ಹೇಳ್ಕೊಡ್ಬೇಕಾ? ದರ್ಶನ್ ಬುದ್ಧಿ ತಾನೇ ಅದು, ದರ್ಶನ್ ಬುದ್ಧಿ ತಾನೇ ಅದು, ದರ್ಶನ್ ಬುದ್ಧಿ ತಾನೇ ಅದು.
ನಾವೆಲ್ಲರೂ ಒಂದಲ್ಲ ಒಂದಿನ ಒಟ್ಟಿಗೆ ಕೆಲಸ ಮಾಡಿದೀವಿ, ಪರಿಚಯಸ್ಥರಿದ್ದೀವಿ. ನಾನು ಈ ಮುಂಚೆ ನನ್ನ ಕಾರ್ಯಕ್ರಮವನ್ನು ಮಾಡುವಾಗ ಅವರನ್ನ ನಾನು ಅತಿಥಿಯಾಗಿ ಕರೆದಿದ್ದೆ. ಅವಾಗ ನಾನು ಸಂತೋಷದಿಂದ ಹೇಳ್ಕೊಂಡು ಇವತ್ತು ನಾನೇನೋ ಓಡ್ ಹೋಗ್ತೀನಿ ಅಂತ ಹೇಳಿದ್ರೆ ಅದು ಸರಿ ಆಗಲ್ಲ. But will I accept the person or not is a question. I do accept the person. I do accept the person.
ಅವಳಿಗೇನು ಬೇಕಾಗಿಲ್ವಾ? ಅವ್ರ ಗಂಟೆನೇ ಇವಳು ಬಿಟ್ಟು ಬಂದವಳೆ, ಇವನ್ ಬಿಟ್ಟ ಇನ್ನೊಬ್ಬ ಹೋಯ್ತಾನೆ. ಹ್ಞೂ ಕಣ್ರಿ, ದುಡ್ಡು ತಾನೆ.
ಕೆಟ್ಟ ಕೆಟ್ಟ ಮಾತೇ ಬೈತಾನೆ, ಕಿವಿ ಕೊಟ್ಟು ಕೇಳಕ್ಕಾಗಲ್ಲ.
ದಸರಾ ನನ್ನ ಮೀಟ್ ಮೇಲೆ
ಇಲ್ಲಿಗೆ ಏನಕ್ಕೆ ಬಂದಿದ್ದಾರೆ ಗೊತ್ತಾ ಅವ್ರು ನಿಮಗೆ?
ಗೊತ್ತು.
ಏನು ಬಂದಿದ್ದಾರೆ?
ಕೊಲೆ ಕೊಲೆ ಆರೋಪ ಮೇಲೆ ಬಂದಿದ್ದಾರೆ.
ಕೊಲೆ ಆರೋಪ ಮೇಲೆ ಬಂದಿದ್ದಾರೆ. ಅವ್ರು ಮಾಡಿದ್ದಾರೆ ಅಂತ ಅನ್ಸುತ್ತಾ ನಿಮಗೆ?
ಇಲ್ಲ, ಮಾಡಿಲ್ಲ. ಊಟ ಸೇರ್ತಾರೆ, ನಿದ್ದೆನೂ ಬರ್ತಾರೆ.
ಎಷ್ಟು ವರ್ಷ
ಕರೆದು ವಾರ್ನ್ ಮಾಡು, ಏನಕ್ಕೆ ಎಲ್ಲಿಂದನೋ ಕರ್ಕೊಂಬಂದ್ಬಿಟ್ಟು ಅವನ ಹೊಡ್ದು ಪಡ್ದು ಏನಕ್ಕೆ? ಅವನಿರೋದೇ 30 kg, ನೀನಿರೋದು 300 kg.
ಪೊಲೀಸ್ನವರು ಇನ್ನು ಸ್ಟೇಟ್ಮೆಂಟ್ ಕೊಟ್ಟಿಲ್ವಲ್ಲ ಸರ್, ಏನಾಗಿದೆ? ಅವ್ರನ್ನ ಕೇಳಿದ್ರೆ ಏನು ಹೇಳ್ತಾರೆ, ಇನ್ನು ತನಿಖಾ ಹಂತದಲ್ಲಿ ಇದೆ ಅಂತ ಹೇಳ್ತಾರೆ. ಅಂದಮೇಲೆ ನೀವುಗಳು ಏನಕ್ಕೆ ಬಾಯಿಗೆ ಬಂದಂಗೆ ನಿಮ್ಮದೇ ಆದ ಒಂದು ವೇನಲ್ಲಿ ಮಾತಾಡ್ಕೊಂಡ್ರೆ.
ಅವ್ರ ಹೆಂಡ್ತಿಗೆ ತಪ್ಪಾಗಿ ಮೆಸೇಜ್ ಮಾಡಿಲ್ವಲ್ಲ, ಸ್ಟೆಪ್ನಿಗೆ ತಾನೇ ಮೆಸೇಜ್ ಮಾಡ್ದ, ಸ್ಟೆಪ್ನಿಗೆ ತಾನೇ ಮೆಸೇಜ್ ಮಾಡ್ದ.
ಸರಿ ಇಲ್ಲ ಅದು ಪಳ್ಳು, ನಮ್ಮ ಊರ್ಲೆಲ್ಲ ಮೆಂಟ್ಲು ಮೆಂಟ್ಲು ಅಂತಾರೆ.
ಇನ್ಯಾರ್ದು ಅಲ್ವಲ್ಲ, ತಂದೆ ಬುದ್ಧಿ ಅಲ್ವಾ ಅದು. ಅದಕ್ಕೆ ಜೈಕಾರ ಹಾಕ್ಕೊಂಡು ಪ್ರೋತ್ಸಾಹ ನೀಡಬೇಕಾಗಿದೆಯಾ? ಫಸ್ಟ್ ಆಫ್ ಆಲು ನಿನ್ನಲ್ಲಿ ಆ ಒಂದು ಬುದ್ಧಿ ಇರೋದಕ್ಕೆ ಒಂದು ಸ್ಪಾರ್ಕ್ ಸಾಕು, ಅಣ್ಣ ಸೂಪರ್ ಅಣ್ಣ ನೀನು, ಹೆಂಗೆ ನಮ್ಮ ಅಣ್ಣ ಸಾಕು ನಿನಗೆ, ಅದು ಇನ್ನೂ ಹತ್ತು ಬಿಡೋಕ್ಕೆ, ಇನ್ನೂ ಹಚ್ಬಿಡೋಕ್ಕೆ. So that is causing him all this. ಸಾಚಾ ಇದ್ದೀನಿ ಅನ್ನೋ ಸಂದೇಶ ಕೊಡೋಕ್ಕೆ ಪೆದ್ದತನದಲ್ಲಿ ಇಬ್ಬರು.
ಕೊಲೆ ಮಾಡೋಷ್ಟು ಕ್ರೂರಿ ಅಂತೂ ನಮ್ಮ ಬಾಸ್ ಅಲ್ವೇ ಅಲ್ಲ.
ನಮ್ಮ ಬಾಸ್ ಅಲ್ಲ, ಅನ್ನ ಹಾಕ ದೇವ್ರನ್ನ. ನಮ್ಮ ಬಾಸ್ ಅಲ್ಲ, ಅನ್ನ ಹಾಕ ದೇವ್ರನ್ನ.
ಕೊಲೆ ಮಾಡೋಷ್ಟು ಕ್ರೂರಿ ಅಂತೂ ನಮ್ಮ ಬಾಸ್ ಅಲ್ವೇ ಅಲ್ಲ. ಬಾಸ್ ಯಾವಾಗ್ಲೂ ಹೇಳಿದ್ದಾರೆ ಸರ್, ತಲೆ ಹಿಡಿಬೇಡಿ, ತಲೆ ಹೊಡಿಬೇಡಿ. ಫ್ಯಾನ್ಸು ಹಂಗೆ ಇದೀವಿ, ಬಾಸು ಹಂಗೆ ಇರ್ತಾರೆ ಅನ್ನೋದು ಒಂದು ನಂಬಿಕೆ ಇದೆ. ನೋಡೋಣ, ಇನ್ವೆಸ್ಟಿಗೇಷನ್ ನಡೀಲಿ, ಬಾಸ್ ಜೊತೆ ಇರೋಣ.
ನಂದು ಇದು ಆಟೋ, ಇದು ನಮ್ಮ ಅಪ್ಪ ಹೆಸ್ರು ಹಾಕೋತೀನಿ, ನಮ್ಮಪ್ಪ ನನಗೆ ಕೊಡ್ಸೋ ನನ್ನ ಹೆಸ್ರು ನಮ್ಮ ಅಪ್ಪ ಹೆಸ್ರು ಹಾಕೋತೀನಿ. ಡಿ ಬಾಸ್ ಅಂತ ಹಾಕೊಂತಾರ ನೋಡು, ಆ ನನ್ನ ಮಕ್ಳಿಗೆ ಮಕ್ಕುಗಿತೀನಿ, ನಿಜಾಲು ಹೇಳ್ತೀನಿ. ಡಿ ಬಾಸ್ ಅಂತ ಹಾಕೊಂತಾರ ನೋಡು, ಆ ನನ್ನ ಮಕ್ಳಿಗೆ ಮಕ್ಕುಗಿತೀನಿ, ನಿಜಾಲು ಹೇಳ್ತೀನಿ.
ನೀವು ಇನ್ವೆಸ್ಟಿಗೇಷನ್ ನಡೀತಾ ಇದ್ರು ಸಹ ಅವರ ವ್ಯಕ್ತಿಗತವಾದಂತಹ ವೈಯಕ್ತಿಕ ಜೀವನದ ಅವರ ವ್ಯಕ್ತಿಗತವಾದಂತಹ ಗುಣವನ್ನ ನೀವು ಬಿಂಬಿಸುವಂಥದ್ದು, ಹಾಗೆ ನಿಮ್ಮದೇ ಆದಂತಹ ಒಂದು ಅದಕ್ಕೆ ಒಂದು ನೆರೇಷನ್ ಅನ್ನ ಕೊಡ್ತಾ ಇರೋದು. I think the constitution also does not agree to this.
ಏನ್ ಮೀಡಿಯಾದವ್ರು ತೋರಿಸ್ತಾ ಇದಾರೋ ಯಾವುದು ಸರಿ ಇಲ್ಲ ನನ್ನ ಪ್ರಕಾರ. ಏನೋ ಇದೆ, ಸಮಥಿಂಗ್ ಏನೋ ಇಲ್ಲ ಇದೆ.
ಏನಾಗುತ್ತೆ ಮೇಡಮ್ ಮೆಸೇಜು?
ಮೆಸೇಜ್ ಕೊಡ್ತಿರೋದು ನೀವು.
ಅಲ್ಲ, ನಾವಲ್ಲ ಮೇಡಮ್, ನಾವೇನು ಅವ್ರಿಗೆ ಕೊಲೆ ಆರೋಪಿಗೆ ನಾವು ಮಾಡಿಲ್ಲ. ಒಂದು ಪೊಲೀಸರು ತನಿಖೆ ಮಾಡ್ತಿದ್ದಾರೆ, ಅವ್ರನ್ನ ಕರ್ಕೊಂಡು ಹೋಗಿದ್ದಾರೆ.
ಇಲ್ಲ, ಆದ್ರೆ ನೀವು ಪೊಲೀಸ್ ತನಿಖೆ ಮಾಡ್ತಿರ್ಬೇಕಾದ್ರು ಇದೊಂದೇ ಅಂತ ಅಲ್ಲ, ನೀವು ಎಷ್ಟು ಹಾಕ್ತಿರೋ ಹಾಕೊಳ್ಳಿ ಅಥವಾ ಏನ್ ಕಟ್ ಮಾಡ್ತಿರೋ ನಂಗೆ ಗೊತ್ತಿಲ್ಲ.
ಫೋಟೋಗಳನ್ನ ಎಡಿಟ್ ಮಾಡಬಹುದು ಸರ್ ಈಗಿನ ತಂತ್ರಜ್ಞಾನದಲ್ಲಿ. ಅದರಲ್ಲೂ ದರ್ಶನ್ ಅವರಿಗೆ ಯಾವ ಮಟ್ಟಿಗಿನ ವೈರಿಗಳಿದ್ದಾರೆ, ವೈರತ್ವ ಇದೆ ಅಂತ ಅಂದ್ರೆ ಸರ್, ಆ ಮಟ್ಟಿಗಿನ ವೈರತ್ವ ಇದೆ ಸರ್. ಅಂದ್ಮೇಲೆ ಅವರನ್ನ ಬಿಡ್ತಾರ ಸರ್ ವೈರಿಗಳು?
ನಮ್ಮೆಲ್ಲರ ನೆಚ್ಚಿನ ನಾಯಕ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ತೂಗುದೀಪ್ರವರಿಗೆ ಬಂದಿರತಕ್ಕಂಥ ಸಂಕಷ್ಟವನ್ನು ತಾಯಿ ಕಾಳಿಕಾ ಮಾತೆ, ನಮ್ಮ ಮಂಡ್ಯ ನಗರದ ಅಧಿದೇವತೆ ಚಾಮುಂಡೇಶ್ವರಿ ಅವರ ಒಂದು ಸಂಕಷ್ಟದಿಂದ ಪಾರು ಮಾಡಿ ನಿರ್ದೋಷಿ ಆಗ್ಲಿಕ್ಕಂದ್ರೆ ಈ ನೆಲದ ಕಾನೂನಿನ ಮೇಲೆ ನಮಗೆ ಅಪಾರವಾದ ನಂಬಿಕೆ ಇದೆ. ಹಾಗೆ ನಮ್ಮ ನೆಚ್ಚಿನ ನಾಯಕ ದರ್ಶನ್ ಅವ್ರ ಮೇಲೂ ಕೂಡ ನಮಗೆ ಅಪಾರವಾದ ನಂಬಿಕೆ ಇದೆ. ಯಾಕೆಂದರೆ ಅವರು ಯಾವುದೇ ಒಂದು ಸಣ್ಣ ಮಗುವನ್ನು ಕೂಡ ನೋಯಿಸಲ್ಲ. ನಾವು ಹಲವಾರು ಸಂದರ್ಭಗಳಲ್ಲಿ ನಮ್ಮ ಹತ್ತಿರದಿಂದ ನೋಡಿದ್ದೇವೆ. ಅವರು ನಡ್ಕೊಳ್ತಕ್ಕಂಥ ರೀತಿ ನಮ್ಮ ಜೊತೆ ಭಾಳಷ್ಟು ಪ್ರೀತಿಯಿಂದ, ಸೇಮ್ ನಮ್ಮ ಅಂಬರೀಷ್ ಅಣ್ಣವ್ರಂಗೆ ಸ್ವಲ್ಪ ಸ್ವಲ್ಪ ರಪ್ಪಿರ್ಬೋದು, ಆದರೆ ವೈಯಕ್ತಿಕವಾಗಿ ವ್ಯಕ್ತಿಗತವಾಗಿ ಅವರು ಪ್ರೀತಿ ವಿಶ್ವಾಸಕನ ಪ್ರೀತಿಯನ್ನು ಹಂಚಿ ಬದುಕ್ತಂಥ ವ್ಯಕ್ತಿ ಅವರು. ಹಾಗಾಗಿ ಅವ್ರನ್ನ ನಾವು ಇವತ್ತು ಅವರೆಲ್ಲ ಅಭಿಮಾನಿಗಳ ಆಶಯದಂತೆ ಇವತ್ತು ತಾಯಿ ಕಾಳಿಕಾ ಮಾತೆಗೆ ಪೂಜೆ ಸಲ್ಲಿಸಿ ಅವರ ಬೇಗ ನಮಗೆ ಈ ನೆಲದ ಕಾನೂನಿನ ಮೇಲೆ ಒಂದು ಅಪಾರವಾದ ನಂಬಿಕೆ ಇದ್ದು ಅವರು ಆದಷ್ಟು ಬೇಗ ನಿರ್ದೋಷಿಯಾಗಿ ಬರಲಿ ಅಂತಕ್ಕಂಥದ್ದನ್ನು ತಾಯಿ ಕಾಳಿಕಾ ಮಾತಿನಲ್ಲಿ ನಾವು ಇವತ್ತು ಪ್ರಾರ್ಥನೆ ಮಾಡಿದ್ದೇವೆ.
ನಾನು ಬಂದೇ ಇರ್ತೀನಿ, ಬೇಜಾರು ಮಾಡ್ಕೋಬೇಡ್ರಿ. ಇನ್ಮೇಲೆ ಆಕ್ಚುಲಿ ದರ್ಶನ್ ಬೆಳಗ್ಗೆ ಎಷ್ಟೊತ್ತಿಗೆ ಎದ್ದೇಳ್ಬೇಕು, ದರ್ಶನ್ ಏನೇನು ತಿನ್ಬೇಕು, ಯಾರ ಫೋನ್ ಎತ್ತಬೇಕು, ಯಾರ ಫೋನ್ ಎತ್ತಬಾರ್ದು, ಯಾರ ಜೊತೆ ಫ್ರೆಂಡ್ಶಿಪ್ ಮಾಡಬೇಕು ಮಾಡಬಾರ್ದು, ರಾತ್ರಿ ಅವ್ನ ಹೆಂಡತಿ ಪಕ್ಕದಲ್ಲಿ ಮನಗ್ಬೋದಾ ಮನಗಬಾರ್ದ, ಚಾನಲ್ ನೀವು ಡಿಸೈಡ್ ಮಾಡ್ತೀರಮ್ಮ? ಬುದ್ಧಿ ಇದ್ದವರು ನನ್ನ ಹತ್ರ ಹೇಳ್ತಾ ಇದ್ರು, ದರ್ಶನ್ ತಲೆ ಕೆಡಿಸ್ಕೋಬೇಡ, ಈಗ ಆಕ್ಚುಲಿ ದಾರಿ ನಡ್ಕೊಂಡೋಗಿ ನಾಯಿ ಬಂದು ನಿನ್ ಕಚ್ಚಿದ್ರೆ ಅದು ಆಕ್ಚುಲಿ ಒಂದು ಸ್ಕ್ರೋಲಿಂಗ್ ಅಂತೆ. ಇದೇ ದರ್ಶನ್ ಹಂಗೆ ನಾಯಿ ಕಚ್ಚಿದ ತಕ್ಷಣನೇ ಹಿಂಗೆ ಏನಯ್ಯ ದರ್ಶನ್ ತಲೆ ಇಲ್ವೇನೆ, ಹೋಗಿ ಹೋಗಿ ನಾಯಿ ಕಚ್ಚೋನೇ, ರೈಟ್?
ನಮಗೆ ಪತ್ರಿಕೋದ್ಯಮದಲ್ಲಿ ಏನು ಹೇಳಿರೋದು ಅಂದರೆ, ನನಗೆ ಹೇಳಿರೋದಪ್ಪ,
ಏನು sir?
If a dog bites a man, it is no news. If a man bites a dog, full news.
ಕಾಣದ ಕೈಗಳು ಸಹ ಕೆಲವಷ್ಟು ಕೆಲಸಗಳನ್ನ ಮಾಡ್ತಾ ಇದ್ದಾವೆ. ಅದರಿಂದ ದಯಮಾಡಿ ತಾಯಿ ಕಾಳಿಕಾ ಮಾತೆ ಇವೆಲ್ಲ ಸಂಕಟಗಳನ್ನು ದೂರ ಮಾಡಿ ನಮ್ಮ ನಾಯಕರಾದಂಥ ದರ್ಶನ್ ತೂಗುದೀಪರನ್ನ ಆದಷ್ಟು ಬೇಗ ಬಿಡುಗಡೆ ಆಗುವಂಥ ಒಂದು ಆಶೀರ್ವಾದವನ್ನು ಕರುಣಿಸಲಿ ಅಂತೇಳಿ ಎಲ್ಲ ಅಭಿಮಾನಿಗಳ ಪರವಾಗಿ ತಾಯಿ ಮಾತೆಯಲ್ಲಿ ನಾವು ಪ್ರಾರ್ಥಿಸಿದ್ದೇವೆ.